ಮೊದಲನೇ ಪಾಯಿಂಟ್ ಬಗ್ಗೆ ಮಾತಾಡೋಣ. ಮೊದಲನೇ point F I Is, record F I I outflows. Historic ಇದು, ಆದರೆ ಕ್ಯಾಟಸ್ಟ್ರಾಫಿಕ್ ಅಂತೂ ಅಲ್ಲ. ಟೋಟಲ್ ಎರಡು ಲಕ್ಷದ ಮೂವತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತು ಕೋಟಿ ವಿಡ್ರಾ ಮಾಡಿದ್ದಾರೆ. Shares F I S sale ಮಾಡಿಬಿಟ್ಟು ನಮ್ಮ ದೇಶದಿಂದ ಹೊರಗಡೆಗೆ ದುಡ್ಡು ಎತ್ಕೊಂಡು ಹೋಗಿದ್ದಾರೆ. ಬಟ್ ಅದರ ಪಾಸಿಟಿವ್ ಏನು ಅಂದರೆ, I P ಒಗಳೆಲ್ಲ ಬಂತಲ್ಲ, ಆ I P ಒಗಳಲ್ಲಿ ಎಪ್ಪತ್ಮೂರು ಸಾವಿರದ ಐನೂರ ಎಂಬತ್ಮೂರು ಕೋಟಿ ಹಾಕಿದ್ದಾರೆ. ಸೊ ಒಂದು ಲಕ್ಷದ ಐವತ್ತೆಂಟು ಸಾವಿರದ ನಾನೂರ ಏಳು ಕೋಟಿ ದುಡ್ಡು ನಮ್ಮ ದೇಶದಿಂದ ಹೊರಗಡೆಗೆ ಎತ್ಕೊಂಡು ಹೋಗಿದ್ದಾರೆ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್. ಇವ್ರು ಯಾಕೆ ದುಡ್ಡು ಎತ್ಕೊಂಡು ಹೋದ್ರು, ಅದನ್ನ ಯೋಚನೆ ಮಾಡೋಣ. ಇದಕ್ಕೆ ನಾಲ್ಕು ಪಾಯಿಂಟ್ಸ್ಗಳಿವೆ. ಮೊದಲನೇ ಪಾಯಿಂಟ್ ಏನು ಅಂದರೆ ಹೈ ವ್ಯಾಲ್ಯೂಯೇಷನ್ಸ್. ನಮ್ಮ ಸ್ಟಾಕ್ ಮಾರ್ಕೆಟ್ ಅಲ್ಲಿರೋ ಕಂಪ್ನಿಗಳದ್ದು ವ್ಯಾಲ್ಯೂಯೇಷನ್ಸ್. ನಿಫ್ಟಿದು ಆವರೇಜ್ ನೈನ್ಟೀನ್ ಫಾರ್ವರ್ಡ್ ಪಿ ಇಲಿ ಪರ್ಚೇಸ್ ಮಾಡಬೇಕಾಯ್ತು ಇವ್ರುಗಳು. ಬಟ್ ಅದೇನೆ ಬೇರೆ ಕಂಟ್ರಿಗಳು, ಕೊರಿಯಾ ಆಗ್ಬೋದು, ಬ್ರೆಜಿಲ್ ಆಗ್ಬೋದು, ಇವ್ರುಗಳೆಲ್ಲ Korea ten percent, Brazil eight percent, eight X, sorry, Korea ten X, Brazil eight X. ಆಮೇಲೆ ಅಷ್ಟೊಂದೇನು ಹೇಳ್ಕೊಳ್ಳೋ ಅರ್ನಿಂಗ್ಸ್ ಇರಲಿಲ್ಲ ನಮ್ಮ ಕಂಪ್ನಿಗಳದ್ದು, ಸಿಂಗಲ್ ಡಿಜಿಟ್ ಗ್ರೋತ್ ಇತ್ತು. ಹಿಂದಿನ ವರ್ಷಗಳಲ್ಲೆಲ್ಲ ಡಬಲ್ ಡಿಜಿಟ್ ಗ್ರೋತ್ಗಳು ಕೊಟ್ಟಿತ್ತು ನಮ್ಮ ಕಂಪ್ನಿಗಳು. ಥರ್ಡ್ ಪಾಯಿಂಟ್ ಏನು ಅಂದರೆ, ಯಾಕೆ ಎಫ್ ಐ ಎಸ್ ದುಡ್ಡು ಎತ್ಕೊಂಡು ಹೋದ್ರು ಅಂದರೆ, A I allocations, artificial intelligence ಎಲ್ಲ ಬರ್ತಾ ಇದೆಯಲ್ಲ, ಸೊ ಅಲ್ಲಿಗೆ ತುಂಬಾ ದುಡ್ಡು ಇನ್ವೆಸ್ಟ್ ಆಗ್ತಾ ಇದೆ. ಅದಕ್ಕೆ across the world foreign institutional investors ಎಲ್ಲ ಕಡೆಯಿಂದ ದುಡ್ಡು ತೆಗೆದು ಹೊಸ ನ್ಯೂ ಅಪ್ಕಮಿಂಗ್ ಇಂಡಸ್ಟ್ರಿ, ಸೊ ಅಲ್ಲಿಗೆ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ, ಅಲ್ಲಿ ಬೆಟ್ ತಗೊಳ್ತಾ ಇದ್ದಾರೆ. ಫೋರ್ತ್ ಪಾಯಿಂಟ್, ಯಾಕೆ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ದುಡ್ಡು ನಮ್ಮ ದೇಶದಿಂದ ಹೊರಗಡೆ ತಗೊಂಡೋಗಿದ್ದಾರೆ ಅಂದರೆ, ರುಪಿ ಡಿಪ್ರಿಸಿಯೇಷನ್. ಅದು ಅಷ್ಟು ಅಟ್ರಾಕ್ಟಿವ್ ಆಗಿ ಕಾಣಲಿಲ್ಲ. ಈ ಕಾರಣದಿಂದ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ದುಡ್ಡು ಎತ್ಕೊಂಡು ಹೋದ್ರು. ಸೆಕೆಂಡ್ ಪಾಯಿಂಟ್ ಬರೋಣ. Domestic institutional investors have surpassed F I S for the first time, a historic feat. ಯಾಕೆಂದ್ರೆ ಎಫ್ ಐ ಎಸ್ ಎಷ್ಟು ಸೇಲ್ ಮಾಡಿದಾರೋ ಡಿ ಐ ಎಸ್ ಅಷ್ಟೇ ಪರ್ಚೇಸ್ ಮಾಡಿದ್ದಾರೆ. ಇದು ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದರೆ, ಇಲ್ಲಿವರೆಗೂ ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ ಕಂಪನಿಗಳಲ್ಲಿ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ದೇ ಹೈಯೆಸ್ಟ್ ಓನರ್ಶಿಪ್ ಪರ್ಸೆಂಟೇಜ್ ಇತ್ತು. ಅದು ಈ ವರ್ಷ ಮೊದಲನೇ ಬಾರಿಗೆ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಸರ್ಪಾಸ್ ಮಾಡಿದ್ದಾರೆ. So D I Is seventeen point six percent equity ownership ಇದೆ, ಅದೇ F I S seventeen point two percent ಇದೆ. So market dependency foreign institutional investors ಮೇಲೆ ಇಲ್ಲ, ಕಮ್ಮಿ ಆಗೋಯ್ತು. ಏನು ನೀವುಗಳು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡ್ತೀರಾ, ಎಸ್ ಐ ಪಿಗಳು ಮಾಡ್ತೀರಾ, ಅದು ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಶಕ್ತಿ ಕೊಟ್ಟಿದೆ. Third point, valuation compression. ನಮ್ಮ ಸ್ಟಾಕ್ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅಷ್ಟು ಚೆನ್ನಾಗಿಲ್ಲ. ಅದು ಜಿ ಎಸ್ ಟಿ ಇದಾಗಿರ್ಬೋದು, ಇಲ್ಲ ಟ್ರಂಪ್ ತಲೆನೋವುಗಳಾಗಿರ್ಬೋದು, ಮತ್ತೊಂದಾಗಿರ್ಬೋದು. ಸೊ ಆ ಕಾರಣದಿಂದ ಪರ್ಫಾರ್ಮೆನ್ಸ್ ಚೆನ್ನಾಗಿರಲಿಲ್ಲ. ಹಾಗೆ ವ್ಯಾಲ್ಯೂಯೇಷನ್ ಏನು ಜಾಸ್ತಿ ಇತ್ತಲ್ಲ, twenty three twenty five X ಇತ್ತು, ಅದು ಇವಾಗ ಕಮ್ಮಿ ಆಗಿದೆ, ನೈನ್ಟೀನ್ ಬಂದಿದೆ. ಬಟ್ ನೈನ್ಟೀನು ತುಂಬ ಜಾಸ್ತಿ ಇದೆ. ಆ ಕಾರಣದಿಂದ ಸ್ವಲ್ಪ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಚೆನ್ನಾಗಿಲ್ಲ.
F I S ವಾಪಸ್ ಬರಬೇಕು ಅಂದರೆ ಅವ್ರಿಗೆ ಒಳ್ಳೆ ವ್ಯಾಲ್ಯೂಯೇಷನ್ ಸಿಗಬೇಕು, ಆವಾಗಲೇ ಅವ್ರು ಬರೋದಕ್ಕೆ ಸಾಧ್ಯ. ಹಾಗೆ fourth point, cyclical sectors crushed defensives, structural shift in earnings. Sectoral performance ನೋಡಿದ್ರೆ ನಾವು ಬೆಸ್ಟ್ ಪರ್ಫಾರ್ಮಿಂಗ್ ಸೆಕ್ಟರ್ ಅಂದರೆ ಪಿ ಎಸ್ ಯು ಬ್ಯಾಂಕ್ಸ್ ಇಪ್ಪತ್ತೇಳು ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ. Second ಮೆಟಲ್ಸ್ twenty one percent ಕೊಟ್ಟಿದೆ. Third automobiles nineteen percent returns. Non banking financial services sector ಹದಿನಾರು percent. Energy P S U fourteen percent. ಇನ್ನು ಬೇರೆ ಬೇರೆದೆಲ್ಲ ನಾನು ನಿಮಗೆ ಒಂದು ಫೋಟೋ ಹಾಕ್ತೀನಿ ನೋಡಿ ಅಂತೆ. ಯಾವ ಸೆಕ್ಟರ್ಗಳು ಪರ್ಫಾರ್ಮ್ ಮಾಡಿಲ್ಲ ಅಂದರೆ I T technology eight percent ಕೊಟ್ಟಿದೆ ಅಷ್ಟೇ. ಇದು ಯಾಕೆಂದರೆ U S budget cuts, global slow down, I T deployment ಆಗ್ಬೋದು, ಹಾಗೆ Trump tariffs. Services sector seven seven percent ಕೊಟ್ಟಿದೆ ಅಷ್ಟೇ. ಆಮೇಲೆ consumption seven point two nine percent returns ಅಷ್ಟೇ ಕೊಟ್ಟಿರೋದು. ಇದನ್ನೆಲ್ಲ ಅಬ್ಸರ್ವ್ ಮಾಡಿದ್ರೆ ಒಂದು ಇಂಪಾರ್ಟೆಂಟ್ ಎಕನಾಮಿಕ್ ಇನ್ಸೈಟ್ ಸಿಗುತ್ತೆ. ಏನು ಅಂದರೆ growth is being re-anchored to domestic infrastructure and consumption rather than global service exports. Fifth point, I T sectors under performance, global headwinds bite. ಇಂಡಿಯಾದು traditional growth engine I T I T services ಆಗಿತ್ತು, ಬಟ್ ಅದು ಏಯ್ಟ್ ಪರ್ಸೆಂಟ್ ರಿಟರ್ನ್ಸ್ ಮಾತ್ರ ಕೊಟ್ಟಿದೆ. ಇದು ಕಾಳಜಿ ಮಾಡಬೇಕಾಗಿರೋ ವಿಷಯ ಇದು. ಇದು ಯಾಕಾಯ್ತು ಅಂದರೆ U S budget constraints, corporate technology ಅಲ್ಲೆಲ್ಲ ಅಮೇರಿಕನ್ಸು ಟ್ರಂಪ್ ಈ ಟ್ಯಾರಿಫ್ಸ್ ಒಂದಿನ ಒಂದು ಹೇಳ್ತಾನೆ, ಮತ್ತೊಂದಿನ ಜಾಸ್ತಿ ಮಾಡ್ತಾನೆ, ಇನ್ನೊಂದಿನ ಕಮ್ಮಿ ಮಾಡ್ತಾನೆ. ಅದೆಲ್ಲ ಮಾಡೋ ಕಂಪನಿಗಳು ಅವರು ಏನು I T ಮೇಲೆ ಇನ್ವೆಸ್ಟ್ ಮಾಡಬೇಕು, ಸ್ಪೆಂಡ್ ಮಾಡಬೇಕು ಅನ್ಕೊಂಡಿದ್ರು, ಅದನ್ನೆಲ್ಲ ಸ್ಟಾಪ್ ಮಾಡಿಬಿಟ್ರು. ಕ್ಲಾರಿಟಿ ಬರೋಕ ಬರಲಿ, ಆಮೇಲೆ ಡಿಸೈಡ್ ಮಾಡೋಣ ಅಂತ. ಬಿಗ್ ಡಿಸಿಷನ್ಸ್ ಯಾವುದು ತಗೊಳ್ಳಿಲ್ಲ. ಬಿಗ್ ಟಿಕೆಟ್ ಪ್ರಾಜೆಕ್ಟ್ಸ್ ನಮ್ಮ ಇಂಡಿಯನ್ I T ಕಂಪ್ನೀಸ್ಗಳಿಗೆ ಯಾವುದು ಸಿಗಲಿಲ್ಲ ಅಷ್ಟು. Second, A I disruption. ಈ ಎ ಎ ಏನು ಮಾಡ್ತಾ ಇದೆ ಅಂದರೆ ಸಾವಿರ ಜನ ಮಾಡೋ ಕೆಲಸ ಒಂದು ಎ ಐ ಮಾಡ್ತಾ ಇದೆ. ಸೊ ಈ ಕಾರಣದಿಂದ I T projects ಆಗಲಿ ಅದರ ಬಜೆಟ್ಗಳಾಗಲಿ ಅದನ್ನು ಕಮ್ಮಿ ಆಗ್ತಾ ಹೋಗ್ತಾ ಇದೆ. ಇದು ಇನ್ನೊಂದು ಹೊಡೆತ ಬಿದ್ದಿದೆ. Next geopolitical frictions, U S India tariff negotiations ಅದು ನಡೀತಾನೆ ಇದೆ. ಇನ್ನು ಫೈನಲೈಸ್ ಎಲ್ಲ ಆಗ್ಬಿಟ್ಟಿದೆ ಅಂತಾರೆ, ಇನ್ನು ಟ್ರಂಪ್ ಸಿಗ್ನೇಚರ್ ಬೇಕು ಮತ್ತೊಂದು ಬೇಕು ಅಂತ ಹೇಳ್ತಾ ಇದ್ದಾರೆ. ಫಾರ್ಮಲೈಸ್ ಆಗಬೇಕಿದ್ರೆ ಡಿಸೆಂಬರ್ಗೆಲ್ಲ ಆಗೋಗ್ಬೇಕು ಅಂತ ಹೇಳ್ತಿದ್ರೆ ಇನ್ನೂ ಆಗಿಲ್ಲ. ಅದ್ರ ಬಗ್ಗೆ ಏನು ವಿಷಯ ಎಲ್ಲೂ ಹೊರಗಡೆ ಬರ್ತಿಲ್ಲ. Next global tech slow down, but I T it still beat inflation. Inflation ನಿಮಗೆ ಏಳು ಪರ್ಸೆಂಟ್ ಇದೆ, ಇದು ಎಂಟು ಪರ್ಸೆಂಟ್ ಬಂದೆ I T, ಅದೊಂದು ಫೇಸ್ ಸೇವಿಂಗ್ ಅಂತ ಹೇಳ್ಬೋದು. Next sixth point, macro fundamentals remain robust. Seven point eight percent G D P growth ಆಗಿದೆ ಇಷ್ಟೆಲ್ಲ ತಲೆನೋವುಗಳಿದ್ದನು. ಈ ಮ್ಯಾಕ್ರೋ ಡೇಟಾ ಯಾವ್ಯಾವ್ದು ಸಪೋರ್ಟ್ ಮಾಡುತ್ತೆ, ಸೆವೆನ್ ಪಾಯಿಂಟ್ ಏಟ್ ಪರ್ಸೆಂಟ್ ಆಗಿದೆ ಇಲ್ವಾ ಅಂತ ನೋಡೋದಕ್ಕೆ C P I inflation two percent ಇದೆ. R B I base rate cut six point two five percent ಇಂದ ಫೈವ್ ಪಾಯಿಂಟ್ ಟೂ ಫೈವ್ ಪರ್ಸೆಂಟ್ವರೆಗೂ ಕಮ್ಮಿ ಮಾಡ್ಕೊಂಡು ಬಂದಿದೆ. ಗೌರ್ಮೆಂಟ್ ಕೆಪೆಕ್ಸ್ ಇಪ್ಪತ್ತು ಪರ್ಸೆಂಟ್ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಇನ್ಕ್ರೀಸ್ ಮಾಡಿದೆ. ಟ್ಯಾಕ್ಸ್ ರಿಫಾರ್ಮ್ಸ್ ನಿಮಗೆಲ್ಲ ಗೊತ್ತೇ ಇದೆ, ಹನ್ನೆರಡು ಲಕ್ಷದವರೆಗೂ ಝೀರೋ ಇನ್ಕಮ್ ಟ್ಯಾಕ್ಸ್. ಅದು ಈ ಕ್ವಾರ್ಟರ್ ಇವಾಗ ಏನು ಲಾಸ್ಟ್ ಕ್ವಾರ್ಟರ್ ಇದೆ, ಇಯರ್ ಎಂಡ್ ಕ್ವಾರ್ಟರ್, ಇಲ್ಲಿಗೆ ರಿಸಲ್ಟ್ಸ್ ತೋರಿಸುತ್ತೆ. ಆಮೇಲೆ ಜಿ ಎಸ್ ಟಿ ರಿಫಾರ್ಮ್ಸ್, ಎಷ್ಟೊಂದು ಸ್ಲ್ಯಾಬ್ಗಳಿತ್ತು ಅದನ್ನೆಲ್ಲ ಕಟ್ ಮಾಡಿ ಇವಾಗ ಬರೀ ಎರಡು ಸ್ಲ್ಯಾಬ್ ಇದೆಯಲ್ಲ, ಇದರಗಳೆಲ್ಲ ರಿಸಲ್ಟ್ ಚೆನ್ನಾಗಿ ತೋರಿಸುತ್ತೆ ನಮಗೆ. Seventh point, earnings recovery catalyst. Previous point ಬಲ್ಲಿ ಮಾತಾಡೋದಲ್ಲ, ಜಿ ಎಸ್ ಟಿ ಆಗ್ಬೋದು, ಮಾನಿಟರಿ ಈಸಿಂಗ್ ಆಗ್ಬೋದು, ಇವುಗಳೆಲ್ಲ ನಮಗೆ ಇಂಪ್ಯಾಕ್ಟ್ ಒಳ್ಳೆ ಒಳ್ಳೆ ರಿಸಲ್ಟೇ ಕೊಡುತ್ತೆ ನಮಗೆ. Quarter three result, quarter four result ಚೆನ್ನಾಗಿ ಬರುತ್ತೆ ನಮಗೆ.
Eighth point, rupee depreciation. Rupee dollar against significantly weak ಆಗ್ತಾ ಹೋಗ್ತಾ ಇದೆ. ತೊಂಬತ್ತು ರೂಪಾಯಿಗೆ ರೀಚ್ ಆಗಿತ್ತು. ಆ, ಇವರೆಲ್ಲ ನಮ್ಮ ಪಾಲಿಟಿಷಿಯನ್ಸ್ ಆಗ್ಬೋದು, ಆಪೋಸಿಟ್ ಪಾರ್ಟಿಯವರು, ಇಲ್ಲ ಸೆಲೆಬ್ರಿಟಿಗಳಾಗ್ಬೋದು, ಹತ್ತು ವರ್ಷದ ಹಳೆ ಮಾತು. ಐವತ್ತು ರೂಪಾಯಿಂದ ಐವತ್ತೈದು ರೂಪಾಯಿ, ಅರವತ್ತು ರೂಪಾಯಿಗೆ ಹೋಗ್ಬಿಟ್ರೆ ದೊಡ್ಡ ದೊಡ್ಡ ಸ್ಟೇಟ್ಮೆಂಟ್ಗಳೆಲ್ಲ ಕೊಡೋರು ಅವರು. ಇವಾಗೆಲ್ಲ ಅದೆಲ್ಲ ಏನು ಮಾಡ್ತಿಲ್ಲ. ತೊಂಬತ್ತು ರೂಪಾಯಿಗೆ ಹೋಗ್ಬಿಟ್ಟಿದೆ, ಏನು ಮಾತಾಡ್ತಿಲ್ಲ. ಈ ರುಪಿ ಡಿಪ್ರಿಸಿಯೇಷನ್ ಇಂದ ಏನಾಯ್ತು ಅಂದ್ರೆ ಇಂಪೋರ್ಟ್ ಕಾಸ್ಟ್ ರೈಸ್ ಆಗೋಯ್ತು ಜಾಸ್ತಿ ತುಂಬಾ. ನಾವು ಬೇರೆ ಇಂಪೋರ್ಟ್, ನೆಟ್ ಇಂಪೋರ್ಟ್ ಕಂಟ್ರಿ, ತುಂಬಾ ಇಂಪೋರ್ಟ್ ಮಾಡ್ತೀವಿ ನಾವು. ಆಮೇಲೆ ಫಾರಿನ್ ಕರೆನ್ಸಿ ಡೆಪ್ಟ್ ಸರ್ವಿಸಿಂಗ್ ಎಕ್ಸ್ಪೆನ್ಸಿವ್ ಆಗೋಯ್ತು. ಹೊರಗಡೆಯಿಂದ ಎಷ್ಟೊಂದು ದುಡ್ಡು ಎತ್ತಿದೆ ನಮ್ಮ ಗೌರ್ಮೆಂಟ್ ಈ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮಾಡೋದಕ್ಕೆ. ಬಟ್ ಇದ್ರದ್ದು ಪಾಸಿಟಿವ್ಸು ಇದೆ. ರುಪಿ ಡಿಪ್ರಿಸಿಯೇಷನ್ ಅದ ಒಂದೇ ಒಂದು, ಎಕ್ಸ್ಪೋರ್ಟ್ಸ್ ಬಿಕೇಮ್ ಮೋರ್ ಕಾಂಪಿಟೇಟಿವ್. ಯಾವ್ಯಾವ ಸೆಕ್ಟರ್ಗೆ? ಫಾರ್ಮಾ ಆಗ್ಬೋದು, I T ಆಗ್ಬೋದು, ಆಟೋಮೊಬೈಲ್ಸ್ ಆಗ್ಬೋದು. ಆ ಕಂಪ್ನಿಗಳಿಗೆಲ್ಲ ಒಳ್ಳೆ ಸೇಲ್ಸ್ ನಂಬರ್ಸ್ ಬಂತು. Next, manufacturing led growth gains from export demand. ಈ ಎಕ್ಸ್ಪೋರ್ಟ್ ಡಿಮ್ಯಾಂಡ್ ಬಂದಿದ್ರಿಂದ ಮ್ಯಾನುಫ್ಯಾಕ್ಚರಿಂಗ್ ಕಂಪನೀಸ್ಗಳು ಜಾಸ್ತಿ ಹುಟ್ಕೊಳ್ತು ಎಕ್ಸ್ಪೋರ್ಟ್ ಮಾಡೋದಕ್ಕೆ. Ninth point, decade of positive returns, structural stability confirmed. Perhaps the most underappreciated statistic, Nifty fifty delivered positive returns for the tenth consecutive calendar year with a C A G R of twelve point six nine percent over the past decade. Long term return analysis ಮಾಡೋಣ. ಹತ್ತು ವರ್ಷ C A G R twelve point six nine percent ಇದೆ. ಏಳು ವರ್ಷ ಕ್ಯಾಗರ್ ಫೋರ್ಟೀನ್ ಪರ್ಸೆಂಟ್ ಇದೆ. Rolling seven year analysis, thirty nine point eight percent of periods delivered fifteen percent plus annualised returns. Rolling ten year analysis, forty seven point nine percent of periods delivered fifteen percent annual returns. ಈ ಡೇಟಾ ಏನು ತೋರಿಸುತ್ತೆ ಅಂದ್ರೆ, ಟೂ ತೌಸಂಡ್ ಟ್ವೆಂಟಿ ಫೈವ್ ಒಂದು ಸ್ಟ್ರಕ್ಚರಲ್ ಮಾರ್ಕೆಟ್ ಡಿಕ್ಲೈನ್ ಆಯಿತು, but still Indian equity markets ಒಳ್ಳೆ ಕಾಂಪೌಂಡಿಂಗ್ ಎಫೆಕ್ಟ್ ಕೊಡ್ತಾ ಇದೆ. ಪೇಷಂಟ್ ಆಗಿ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ಗಳಿಗೆ ಒಳ್ಳೆ ರಿಟರ್ನ್ಸ್ ದುಡ್ಡು ಮಾಡ್ಕೊಡುತ್ತೆ. Last point, domestic consumption. It is the real story here. ನಮ್ಗೇನು ಗೊತ್ತಾಯ್ತು ಅಂದ್ರೆ, we are A ನಮ್ಮ ದೇಶದ ಕಂಪನಿಗಳಾಗಲಿ, ನಮ್ಮ ಸ್ಟಾಕ್ ಮಾರ್ಕೆಟ್ ಡಿಪೆಂಡ್ ಆಗಿರೋದು ಇಂಟರ್ನಲ್ ಕನ್ಸಂಪ್ಷನ್. ನಮ್ಮ ಇಂಡಿಯನ್ಸ್ಗೆ ಪ್ರಾಡಕ್ಟ್ಸ್, ಸರ್ವಿಸಸ್ ಯಾವ ಕಂಪನೀಸ್ ಸೇಲ್ ಮಾಡ್ತಾ ಇದೆ, ಆ ಕಂಪನಿಗಳೆಲ್ಲ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಾರೆ. ಯಾರ್ಯಾರು ಎಕ್ಸ್ಪೋರ್ಟ್ ಡಿಪೆಂಡೆಂಟ್ ಕಂಪನಿಗಳಿತ್ತು, ಇಂಡಸ್ಟ್ರಿಗಳಿತ್ತು, ಅವ್ರುಗಳೆಲ್ಲ ಹೊಡ್ತಾ ಬಿತ್ತು. Rural demand post monsoon recovery fifteen percent year on year jump ಆಗಿದೆ. ಪ್ಯಾಡಿ ಆಗ್ಬೋದು, ಪಲ್ಸಸ್ ಔಟ್ಪುಟ್ ಆಗ್ಬೋದು. F M C G volume eight to ten percent increase ಆಗಿದೆ. Auto sales extraordinary performance. Retail S I P participation at historic heights. ಅವಾಗಲೇ ಹೇಳಿದ್ನಲ್ಲ, ಎಫ್ ಐ ಎಸ್ ಎಷ್ಟೇ ಸೇಲ್ ಮಾಡಿದ್ರು, ಡಿ ಐಸ್ ಎಲ್ಲ ಪರ್ಚೇಸ್ ಮಾಡಿದ್ರು, ಇನ್ವೆಸ್ಟ್ ಮಾಡಿದ್ರು. ಡಿ ಐಸ್ ಅಂದ್ರೆ ನಮ್ಮ ಮ್ಯೂಚುವಲ್ ಫಂಡ್ ಕಂಪನಿಗಳು, ಎಲ್ ಐ ಸಿ ಆಗ್ಬೋದು, ಮತ್ತೊಬ್ಬರು ಆಗ್ಬೋದು, ಪಿ ಎಫ್ ಪೆನ್ಷನ್ ಫಂಡ್ಸ್ ಆಗ್ಬೋದು, ಇವುಗಳೆಲ್ಲ ಇನ್ವೆಸ್ಟ್ ಮಾಡಿ ಸ್ಟಾಕ್ ಮಾರ್ಕೆಟ್ ಇನ್ನೂ ಬೀಳದೇ ಇರೋ ರೀತಿ ತಡೆದ್ರು. India's growth is increasingly driven by rising disposable income, favorable demographics, and consumer premiumization, not speculative capital flows.
ಸೊ ಮಾರ್ಕೆಟ್ ಔಟ್ಲುಕ್ ನಾವು ಏನು ತಿಳ್ಕೊಳ್ಬೋದು ಅಂದ್ರೆ ಕನ್ಸಾಲಿಡೇಷನ್ ಇಂದ ರಿಕವರಿ ಫೇಸ್ ಬರ್ತಾ ಇದೆ. ಟ್ರೇಡ್ ಅಗ್ರಿಮೆಂಟ್ ಯು ಎಸ್ ಜೊತೆ ಆಗ್ತಾ ಇದೆ. ಸೈ ಫೈನಲ್ ಎಂಡ್ ಸ್ಟೆಪ್ ಕಂಪ್ಲೀಟ್ ಎಲ್ಲ ಆಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನ ಯಾವಾಗ ಬೇಕಾದ್ರೂ ಆಗ್ಬೋದು. ಆಮೇಲೆ ಅರ್ನಿಂಗ್ಸ್ ಏನು ಜಿ ಎಸ್ ಟಿ ರಾಷನಲೈಸೇಷನ್ ಆಗ್ಬೋದು, income tax slab increase twelve lakhs ಮಾಡಿರ್ಬೋದು, ಅದರ ರಿಟರ್ನ್ಸ್ ಎಲ್ಲ ಈ quarter, last two quarters of this year ಇಲ್ಲಿ ತೋರಿಸುತ್ತೆ ನಮಗೆ. ಆಮೇಲೆ R B I monetary easing ಮಾಡ್ತಾ ಇದೆ, ರೇಟ್ ಕಟ್ ಮಾಡ್ಕೊಂಡು ಬರ್ತಾ ಇದೆ. Next government policy support, fiscal measures ಇನ್ನೂ ಬರೋ ಸಾಧ್ಯತೆ ಇದೆ. ಸೊ ಇದು ಇಷ್ಟು.